ಇದನ್ನ ನಾವು ಬಹಳ ಮುಖ್ಯವಾಗಿ ಹೆಣ್ಮಕ್ಳು ಸಿಸ್ಟ್ ಇರ್ತದಲ್ವಾ ಗರ್ಭದಲ್ಲಿ ಅಥವಾ ಶರೀರದಲ್ಲಿ ಯಾವುದೆಲ್ಲ ಭಾಗದಲ್ಲಿ ಒಂದು ಸ್ವಲ್ಪ ಗಂಟುಗಳಾಗಿದ್ರೆ ಇದನ್ನ ನಾವು ಬಳಸ್ತೇವೆ.
ಹೌದು ಸರ್.
ಇದನ್ನ ಮಾಡಿದ್ನಲ್ವಾ ಈ ಭೃಂಗರಾಜ ಅಂದ್ಬಿಟ್ಟಿದು ಭೃಂಗರಾಜ ಇದು ನೀವು ಹೇರ್ ಆಯಿಲ್ಗೆಲ್ಲ ಬಳಸ್ತಾರೆ.
ಹಾಂ ಸರ್, ಭೃಂಗರಾಜ ಹೇರ್ ಆಯಿಲ್ಗೆಲ್ಲ ಯೂಸ್ ಮಾಡ್ತಾರೆ ಸರ್. ಇದೇನು ಉಪಯೋಗ?
ಶತಾವರಿ ಅಂತಂದ್ರೆ ಇದು ನಿಮಗೆ ಶತ ಅಂದ್ರೆ ನೂರು, ವರಿ ಅಂದ್ರೆ ಹಡೆಯುವಂತ ಅರ್ಥ.
ಹಾಂ,
ಅಂದ್ರೆ ಇದು ಹೆಣ್ಮಕ್ಳ ಗರ್ಭಾಶಯಕ್ಕೆ ನೂರು ಮಕ್ಕಳು ಹಡೆಯುವಷ್ಟು ಶಕ್ತಿ ಕೊಡುತ್ತೈತೆ.
ಮತ್ತು ಶಕ್ತಿ ಕೊಡುತ್ತೆ.
ಹಾಗೆ ಪುರುಷರಿಗೂ ಕೂಡ ಅಷ್ಟೇನೆ. ಸೊ ಇದನ್ನ ನಾವು ಹಾಗೆ ಸೊ ಇದನ್ನ ನಾವು ಹಾರ್ಟ್ ಪ್ರಾಬ್ಲಮ್ಗಳಿಗೆ, ಬಿ ಪಿಗೆ, ಮತ್ತೆ ರಕ್ತ ಶುದ್ಧಿ ಆಗಕ್ಕೆ, ಮತ್ತೆ ಮೂಳೆಗಳೇನಾದ್ರು ಜಾಯಿಂಟ್ಗಳಿಗೆ ನೋವಿದ್ರೆ ವಾತದ ಕಾಯಿಲೆಗಳಿಗೆ ಬಳಸ್ತಾರೆ.
ಹೌದು ಸರ್.
ಕಲ್ಮಶಗಳು ಸೇರ್ಕೊಂಡಿದ್ದಾವೆ ಕೆಲವು, ಈ ಕೊಲೆಸ್ಟ್ರಾಲು ಅಥವಾ ಈ ವಾತ ಪಿತ್ತ ಕಫ ದೇಹ ಶುದ್ಧಿ ಮಾಡಿದಾಗ ಮಾತ್ರ ಅವ್ರ ಕಾಯಿಲೆ ಹುಷಾರಾಗ್ತದೆ. ಸೊ ಈಗ ನಾವು ಲಕ್ವಾಗಿ ಮಾಡಿದೀವಲ್ವ, ಈ ಒಂದು ಗೋಮೂತ್ರ ಮೂಲಿಕೆಗಳು ಹಾಕಿರ್ತೇವೆ ನಾವು ಪ್ಯಾರಾಲಿಸಿಸ್ ಬೇಕಾದ್ದು ಮೂರು ಮುಚ್ಚಳ ಕುಡಿಯೋಕೆ ಹೇಳ್ತೇವೆ. ನೋಡಿ ಈಗ ನಾನು ಸುಮಾರು ಇದು ಅಂದರೆ ಹದಿನೈದು ಎಮ್ ಎಲ್ ಆಗುತ್ತೆ. ಕೇವಲ ಒಂದು ಒಂದು ಐದು ಎಮ್ ಎಲ್ ಅಥವಾ ಒಂದು ಹತ್ತು ಎಮ್ ಎಲ್ ಹಾಕೋದ್ರೊಳಗಡೆ ನಮ್ಮದು ರಕ್ತ ಎಲ್ಲ ಹೇಗೆ ಅಂದರೆ ಕ್ಯೂರ್ ಆಗ್ತಾ ಹೋಗ್ತದೆ. ಸೊ ಶರೀರದಲ್ಲಿರ್ತಕ್ಕಂಥ ಒಂದು ಕಲ್ಮಶಗಳು, ರಕ್ತದಲ್ಲಿರ್ತಕ್ಕಂಥ ಬ್ಯಾಡ್ ಕೊಲೆಸ್ಟ್ರಾಲ್ಗಳೆಲ್ಲ ಈ ರೀತಿ ಪ್ಯೂರ್ ಆಗ್ತವೆ.
ಹೌದು ಸರ್, ಹೌದು ಸರ್, ಫುಲ್ ವೈಟ್ ಆಗೋಯ್ತದು. ಎಲ್ರಿಗೂ ನಮಸ್ಕಾರ, ನಾನು ಜೇಮ್ಸ್. Welcome back ನನ್ನ ಬ್ಲಾಗ್. ಇಷ್ಟು ದಿವಸ ನಿಮಗೆ ಹಳ್ಳಿಕಾರ್ ಬಗ್ಗೆ ತಿಳಿಸ್ಕೊಟ್ಟಿದ್ದೆ. ಹಳ್ಳಿಕಾರಿಂದ ಉಪಯೋಗ ಏನು, ಅದು ನಾಟಿ ಉಪಯೋಗ ಏನು ಅಂತ ತಿಳಿಸ್ಕೊಟ್ಟಿದ್ದೆ. ಲಾಸ್ಟ್ ವಿಡಿಯೋದ ಮತ್ತೆ ಗೋಮೂತ್ರ ಸೇವನೆ ಮಾಡಿ ಅದ್ರ ಉಪಯೋಗ ಏನಂತ ನಮ್ಮ ಅಕ್ಕವರೊಬ್ರು ತಿಳಿಸ್ಕೊಟ್ಟಿದ್ರು. ನೀವು ಆ ವಿಡಿಯೋ ನೋಡಿರ್ತೀರಾ. ಈ ಗೋಮೂತ್ರನ ಆಯುರ್ವೇದಿಕಲ್ಲಿ ಹೇಗೆ ಯೂಸ್ ಮಾಡ್ತಾರೆ ಅಂದ್ರೆ ಸ್ಟೋರೇಜ್ ಮಾಡಿ ಅದನ್ನ ಏನ್ ಬೇರೆ ಬೇರೆ ರೀತಿಯ ಕಾಯಿಲೆಗಳಿಗೂ ಗೋಮೂತ್ರನ ಯೂಸ್ ಮಾಡ್ಬೋದು. ಬನ್ನಿ ಹೋಗಿ ಆಯುರ್ವೇದಿಕ್ ವೈದ್ಯರನ್ನ ಕೇಳಿ ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ಅವರು ವಂಶ ಪಾರಂಪರೆಯಿಂದ ಮಾಡ್ಕೊ ಬರ್ತಾ ಇದ್ದಾರೆ ಗೋಮೂತ್ರದಿಂದ ಆಯುರ್ವೇದಿಕ್ ಔಷಧಿಗಳನ್ನ. ಬನ್ನಿ ಹೋಗಿ ಅವ್ರ ಬಗ್ಗೆ ತಿಳ್ಕೊಂಡು ಏನ್ ಮಾಡ್ತಾರೆ ಗೋಮೂತ್ರದಿಂದ, ಯಾವ್ಯಾವ ಕಾಯಿಲೆಗಳಿಗೆ ಔಷಧಿ ಕೊಡ್ತಾರೆ, ಬನ್ನಿ ಹೋಗಿ ತಿಳ್ಕೊಬರೋಣ. ನೋಡ್ಬೋದು, ಅವರು ಮನೇಲೇ ಮಾಡ್ಕೊ ಮನೇಲೇ ಆಯುರ್ವೇದಿಕ್ ಹಾಸ್ಪಿಟ್ಲ್ ತರ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಹಾಸ್ಪಿಟ್ಲ್ ಅನ್ನಕ್ಕಾಗಲ್ಲ, ಇದೊಂಥರ ಇದಿದ್ದಂಗೆ ದೇವಸ್ಥಾನದ ತರ ಅವ್ರಿಗೆ. ಸರ್ ನಮಸ್ಕಾರ.
ನಮಸ್ಕಾರ ಸರ್,
ಸರ್ ನಿಮ್ಮ ಹೆಸರು?
ನನ್ನ ಹೆಸರು ಪಂಡಿತ್ ನೀಲಕಂಠ ಸ್ವಾಮಿ ಅಂತೇಳಿ. ರಾಮನಗರದಲ್ಲಿ ವಾಸ ಇರೋದು ಸುಮಾರು ಒಂದು ಹದಿನೈದು ಇಪ್ಪತ್ತು ವರ್ಷದಿಂದ. ಸೊ ನಮ್ಮದು ಸೆಲ್ಫ್ ಸಸ್ಟೈನಡ್ ಗೋಶಾಲೆ ಇದೆ. ಸೊ ಅದನ್ನ ನಮ್ಮ ತಂಗಿ, ನಮ್ಮ ಬಾಮೈದ ಎಲ್ಲ ನೋಡ್ಕೊತಾರೆ. ಸೊ ಎಟ್ ಎ ಟೈಮ್ ನಾವು ಇಲ್ಲಿ ವಂಶ ಪರಂಪರೆ ಪರಂಪರಾಗತವಾಗಿ ಬಂದಿರತಕ್ಕಂಥ ವಿದ್ಯೆನ ನಾವು ಮುಂದುವರ್ಸ್ಕೊಂಡು ಹೋಗ್ಬೇಕಂತೇಳಿ ಹತ್ತೊಂಬತ್ತರಲ್ಲಿ ನಾನು ವಾಲಂಟ್ರಿ ರಿಟೈರ್ಮೆಂಟ್ ತೊಗೊಂಡು ನಾನೀಗ ಇದು ನಮ್ಮ ವಂಶ ಪಾರಂಪರಿಕ ವಿದ್ಯೆಯನ್ನು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀನಿ. ನಾವು ಮತ್ತು ನಮ್ಮ ತಾತ ಮುತ್ತಾತ ಆ ಥರದಿಂದ ನಮ್ಮ ಭಾರತ ದೇಶದಲ್ಲಿ ನಾವೆಲ್ಲ ವೈದ್ಯಕೀಯ ಮಾಡ್ಕೊಂಡು ಬಂದಿರತಕ್ಕಂಥವ್ರು. ಸೊ ನಾವು ಆ ಬೇಸನ್ನು ಇಟ್ಕೊಂಡ್ಬಿಟ್ಟು ನಾವು ಬರೀ ಗಿಡಮೂಲಿಕೆ ಔಷಧಿ ಮತ್ತು ಈ ಕೆಲವು ಸೊಪ್ಪುಗಳು, ಬೇರುಗಳು, ನಾರುಗಳನ್ನು ಕೊಡ್ತಕ್ಕಂಥ ಫ್ಯಾಮಿಲಿಯಿಂದ ಬಂದಿದ್ದರೂ ಕೂಡ ನಾವು ನಮ್ಮ ಜನ್ರೇಷನ್ಗೆ ನಾವೇನಂದರೆ ಈ ಗೋಮೂತ್ರದಲ್ಲಿ ನಮಗೆ ವಿಶೇಷವಾಗಿ ಕೆಲವು ಈ ರಸ ಔಷಧಿಗಳಂತ ಮಾಡ್ತಾರೆ. ರಸ ಔಷಧಿಗಳಂದರೆ ಗಂಧಕ ಶುದ್ಧಿ ಮತ್ತು ಪಾದರಸ ಶುದ್ಧಿ, ಬೇರೆ ಬೇರೆ ನಾವು ಏನಾದ್ರು ಪ್ಯೂರಿಫಿಕೇಷನ್ ಮಾಡಬೇಕು ಅಂತಂದಾಗ ನಮಗೆ ಹಾಲು, ಈ ಗೋಮೂತ್ರ, ಸಗಣಿ ರಸ ಇವನ್ನೆಲ್ಲ ಬಳಸ್ತೇವೆ ನಾವು. ಕೆಲವೆಲ್ಲ ಈ ವಿಷಕಾರಿ ಅಂಶ ಇರ್ತಕ್ಕಂಥ ಮೂಲಿಕೆಗಳನ್ನು ಬಳಸ್ಬೇಕಾರೆ. ಸೊ ನಮ್ಮ ಜನ್ರೇಷನಲ್ಲಿ ನಮ್ಗೆ ಏನು ಅನ್ನಿಸ್ತು ಅಂದರೆ ಈ ಗೋಮೂತ್ರ ಅಷ್ಟು ಪವರ್ಫುಲ್ ಆಗಿದೆ ಅಂತ ನಮಗೊಂದು ಮನವರಿಕೆ ಇತ್ತು. ಸೊ ಅದನ್ನು ಹೇಗೆ ನಾವು ಔಷಧಿಯಾಗಿ ಬಳಸ್ಬೋದು ಅಂತ ನಾವು ಒಂದು ಅನಾಲಿಸಿಸ್ ಮಾಡಿಬಿಟ್ಟು ಬೇರೆ ಬೇರೆ ಕಡೆ ಎಲ್ಲ ಸ್ವಲ್ಪ ಟ್ರೈನಿಂಗ್ಗಳು ಮಾಡಿಕೊಂಡು ನಾವೇನು ಮಾಡಿದ್ವಿ ಅಂತಂದರೆ, ಈ ಗೋಮೂತ್ರದಲ್ಲಿ ನಾವು ಹಿಂದೆ ನಮ್ಮ ನಮ್ಮ ಪೂರ್ವಜರು ವಿದ್ಯೆ ಮಾಡಬೇಕಾದ್ರೆ ಏನು ಮಾಡ್ತಾ ಇದ್ರು ಅಂದರೆ, ಈ ಥರ ಚೂರ್ಣಗಳನ್ನು ಮತ್ತು ಮಾತ್ರೆಗಳನ್ನೆಲ್ಲ ಮಾಡಿ ಕೊಡ್ತಾ ಇದ್ರು ಈ ರೀತಿ.
ಹಾಂ
ಸೊ ಈ ಮಾತ್ರೆಗಳನ್ನೆಲ್ಲ ಮಾಡ್ಕೊಡ್ತಾ ಇದ್ರಲ್ವಾ. ಸೊ ನಾವೇನು ಮಾಡಿದ್ವಿ ಅಂದರೆ, ನಮ್ಮ ಜನ್ರೇಷನ್ಗೆ ನಮ್ಮ ಸಿಸ್ಟ್ರು ನಾವೆಲ್ಲ ಸ್ವಲ್ಪ ಕೆಲವೆಲ್ಲ ತರಬೇತಿಗಳನ್ನೆಲ್ಲ ತಗೊಂಡು ಸೊ ನಾವೇನು ಮಾಡಿದ್ವಿ ಅಂದರೆ, ಈ ಚೂರ್ಣಗಳಲ್ಲಿ ಮತ್ತು ಈ ಒಂದು ಮಾತ್ರೆಗಳಲ್ಲಿ ಏನು ಬಳಸ್ತಾ ಇದ್ವಲ್ಲ ಗಿಡಮೂಲಿಕೆಗಳನ್ನು, ಸೊ ಈ ಗಿಡಮೂಲಿಕೆಗಳನ್ನು ನಾವು ಮತ್ತೆ ಈ ಗೋಮೂತ್ರದಲ್ಲಿ ಹಾಕಿ ಸಂಸ್ಕರಿಸಿ ಡಿಸ್ಟಿಲೇಷನ್ ಮಾಡಿ, ಅಂದರೆ ಅರ್ಕ ಅಂತ ಹೇಳ್ತೇವೆ.
ಅಣ್ಣ
ಸೊ ಮಾಡಿಬಿಟ್ಟು ಇದ್ರ ಜೊತೆಗೆ ಮತ್ತೆ ಟ್ಯಾಬ್ಲೆಟು ಕೂಡ ಮಾಡ್ತೇವೆ ನಾವು ಗೋಮೂತ್ರದಲ್ಲಿ, ಕ್ಷಾರ ಘನವಟಿ ಅಂತೇಳಿ. ಸೊ ಇದನ್ನು ನಾವು ಹಾಕಿ ಮಾಡಿದಾಗ ಏನಾಗುತ್ತೆ ಅಂದರೆ, ಆ ಮೆಡಿಸಿನಲ್ ಪ್ರಾಪರ್ಟಿ ಇದೆ ಅಲ್ವಾ, ಈಗ ಯಾವುದೇ ಒಂದು ಗಿಡಮೂಲಿಕೆ ಅದು ಮೆಡಿಸಿನಲ್ ವ್ಯಾಲ್ಯೂ ಅಥವಾ ಪ್ರಾಪರ್ಟಿ ತುಂಬ ಅದು ಮಲ್ಟಿಪಲ್ ಆಗುತ್ತೆ, ಟೂ ಟು ತ್ರೀ ಟೈಮ್ಸ್, ಕೆಲವೆಲ್ಲ ಟೆನ್ ಟೈಮ್ಸ್ ಆಗ್ತವೆ. ಸೊ ಉದಾಹರಣೆಗೆ ನಿಮ್ಗೆ ಹೇಳಬೇಕು ಅಂದರೆ, ನಾವೊಂದು ನಾರಿ ಸಂಜೀವಿನಿ ಅಂತ ಒಂದು ಔಷಧಿ ಮಾಡ್ತೇವೆ. ಸೊ ಈ ನಾರಿ ಸಂಜೀವಿನಿ ಅಂತಂದರೆ ನಾವು ಮೊದಲೇನ ಗಿಡಮೂಲಿಕೆಗಳನ್ನು ಕೊಡ್ತಾ ಇದ್ವಿ ಮಹಿಳೆಯರಿಗೆ ಗರ್ಭ ಸಮಸ್ಯೆಗಳಿದ್ದಾಗ, ಅವ್ರಿಗೆ ಏನೇ ಗರ್ಭದಲ್ಲಿ ಏನೇ ಸಮಸ್ಯೆ ಇದ್ರೂ ಕೂಡ ಇದೊಂದು ಔಷಧಿ ತುಂಬ ಚೆನ್ನಾಗಿ ವರ್ಕ್ ಮಾಡ್ತದೆ. ಸೊ ಹೆಣ್ಮಕ್ಳದ ಈ ಯಾವುದೇ ಗರ್ಭ ಸಮಸ್ಯೆಗಳು, ಬಂಜೆತನ ಆಗಿರ್ಬೋದು ಅಥವಾ ಈ P C O D, P C O S, ಬಿಳಿ ಮುಟ್ಟು, ಕೆಂಪು ಮುಟ್ಟು, ಆ ಥರದ್ದೆಲ್ಲ ಕಾಯಿಲೆಗಳಿಗೂ ಕೂಡ ಇದು ಔಷಧಿಯಾಗಿ ಕೆಲಸ ಮಾಡ್ತದೆ. ಸೊ ಹಾಗೆ ನಾವು ಇಲ್ಲಿ ಇಲ್ಲಿ ಸುಮಾರು ನಾವು ಮಧುಮೇಹ ಅಂತ ಹೇಳಿ ತಗೊಳ್ತೇವೆ. ಮಧುಮೇಹ ಅಂದರೆ ಸಕ್ಕರೆ ಕಾಯಿಲೆಗೆ. ಈ ಸಕ್ಕರೆ ಕಾಯಿಲೆಗೆ ನಾವು ಯಾವ ರೀತಿ ಇದರಲ್ಲಿ ಮಾಡ್ತೀವಿ ಅಂದರೆ, ಸಕ್ಕರೆ ಕಾಯಿಲೆಗೆ ಬೇಕಾದಂಥ ಗಿಡಮೂಲಿಕೆ ಔಷಧಿಗಳನ್ನು ಇದಕ್ಕೆ ಹಾಕಿ ಡಿಸ್ಟಿಲೇಷನ್ ಮಾಡ್ತೇವೆ. ಸೊ ಹಾಗೆ ಇದು ಲಕ್ವಾದವ್ರಿಗೆ, ಸೊ ಲಕ್ವಾದವ್ರಿಗೆ ಬೇಕಾದಂಥ ಗಿಡಮೂಲಿಕೆಗಳು. ಸೊ ಹಾಗೆ ಇದ್ರ ಜೊತೆಗೆ ಟ್ಯಾಬ್ಲೆಟು ಮತ್ತು ಆಯಿಲು ಮತ್ತು ನಶ್ಯ ಅಂತಿರ್ತದೆ. ಸೊ ಈ ಥರದ್ದು ನಮ್ಮದು ಏನು ಹಳೆ ಪದ್ಧತಿಯಲ್ಲಿ ಮಾಡ್ತಾ ಇದ್ವಿ ಅದನ್ನು ಸ್ವಲ್ಪ ಇಂಪ್ರೂವ್ಡ್ ವರ್ಷನು. ಸೊ ನಾವು ಟೊಯೋಟಾದಲ್ಲಿ ವರ್ಕ್ ಮಾಡಿದಾಗ ಏನಾಯ್ತು ಅಂತಂದರೆ, ಅಲ್ಲೊಂದು ವರ್ಡ್ ಬರುತ್ತೆ, ಕೈಜನ್ ಅಂತ ಹೇಳ್ತಾರೆ ಅದಕ್ಕೆ. ಕೈಜನ್ ಅಂದರೆ ಕಂಟಿನ್ಯೂಸ್ ಇಂಪ್ರೂವ್ಮೆಂಟು. ಅಂದರೆ ನಾವು ಹಳೇದು ಏನು ಮಾಡ್ತಾ ಇದ್ವಿ ಅದಕ್ಕಿಂತ ಏನಾರು ಇನ್ನೂ ಉತ್ತಮಗೊಳಿಸ್ಬೋದು, ಪ್ರಮೋಟ್ ಮಾಡ್ಬೋದು ಅದನ್ನ ಅಂತಂದರೆ ಅದನ್ನ ಪ್ರಮೋಟ್ ಮಾಡಿಕೊಂಡು ನಮ್ಮ ಒಂದು ಈ ಒಂದು ಪರಂಪರೆ ವಿದ್ಯೆದಲ್ಲಿ ನಾನು ಅಳವಡಿಸ್ಕೊಂಡು ಇದನ್ನ ಡೆವಲಪ್ ಮಾಡಿಬಿಟ್ಟು ಈಗ ಸುಮಾರು ನಾವು ಸೋರಿಯಾಸಿಸ್ಗೆ, ಚರ್ಮ ಕಾಯಿಲೆಗಳಿಗೆ ಇಸ್ಬಾಗಿರ್ಬೋದು ಅಥವಾ ಸುಮಾರು ಒಂದು ಮೂವತ್ತರದ್ದು ಚರ್ಮ ಕಾಯಿಲೆಗಳಿಗೂ ಕೂಡ ಔಷಧಿ ಕೊಡ್ತೇವೆ, ಮತ್ತು ಸಕ್ಕರೆ ಕಾಯಿಲೆಗೆ ಔಷಧಿ ಕೊಡ್ತೇವೆ. ತುಂಬ ಪರಿಣಾಮಕಾರಿಯಾದಂಥದ್ದು. ಹಾಗೆ ನಿಮಗೆ ಮಂಡಿ ನೋವು ಮತ್ತು ಈ ಹೆಣ್ಮಕ್ಳು ಬಂಜೆತನ ಆಗಿರ್ಬೋದು, ಮತ್ತು ಈ ಪುರುಷರಿಗೆ ಏನಾದ್ರು ಸ್ವಲ್ಪ ಅಶಕ್ತತೆ ನಿಶಕ್ತತೆ ಇರ್ಬೋದು, ಅಥವಾ ನಿಮಗೆ ಸುಮಾರು ಈ ಜನರಲ್ ಆಗಿ ಏನು ಇವತ್ತು ಬಿ ಪಿ ಅಂತ ಹೇಳ್ತಾರೆ, ಕ್ಯಾನ್ಸರ್ ಅನ್ನೋಂಥ ಕಾಯಿಲೆಗಳಿಗೂ ಕೂಡ ನಮ್ಮ ಗೋಮೂತ್ರದಲ್ಲಿ ಔಷಧಿ ಇದೆ ಅಂತೇಳಿ ರಿಸರ್ಚ್ ಆಗಿದೆ ಇವತ್ತು. ಸೊ ನಮ್ಮದು ಸುಮಾರು ಒಂದು ಇಪ್ಪತ್ತೊಂದು ವರ್ಷದಲ್ಲಿ ನಾವೆಲ್ಲ ಏನು ಕಂಪ್ನಿಗಳಲ್ಲಿ ಕೆಲವು ಕ್ವಾಲಿಟಿ ಮತ್ತು ನಾವು ಕೆಲವು ಇಂಪ್ರೂವ್ಮೆಂಟ್ ಜಾಬ್ಗಳನ್ನು ಕಲ್ತಿದ್ವಿ, ಅದನ್ನ ನಮ್ಮ ವೈದ್ಯಕೀಯದಲ್ಲಿ ಅಳವಡಿಸ್ಕೊಂಡು ನಾವೇನು ಮಾಡಿದ್ದೀವಿ ಅಂದರೆ ಕ್ವಾಲಿಟಿಗೆ ಭಾಳ ಮಹತ್ವ ಕೊಡ್ತೀವಿ. ಸೊ ನಾವು ಯಾವ ರೀತಿ ಗಿಡಮೂಲಿಕೆಗಳನ್ನು ಸಂಗ್ರಹ ಮಾಡ್ತೀವಿ ಅನ್ನೋದನ್ನ ಬನ್ನಿ ಸ್ನೇಹಿತರೆ ನೋಡೋಣ.
ಸರ್, ಹಂಗಂದ್ರೆ ನೀವು ಇವಾಗ ಮನೇನೇ ಇದಕ್ ಮಾಡ್ಕೊ ಕೊಟ್ಟಿದ್ದೀರಾ? ಈಗ ಮನೆ ನಿಮ್ಮ ಮನೇನೇ, ವಾಸ ಇರೋ ಮನೇನೇ ಇದು?
ಸರ್, ನಾವು ಹುಟ್ಟಿದಾಗ್ಲಿಂದನೂ ಇದೇ ಥರನೇ ಬಂದಿರೋದು.
ಇದೇ ಮನೆ ಅಂದ್ರೆ ಅವಾಗಿಂದ ಹಳ್ಳಿ ಮನೇಲಿ ಇರ್ತಿದ್ರ?
ಸೊ ಅವಾಗ್ಲಿಂದನೂ ಕೂಡ ನಾವು ಈ ಮನೆಗಳಲ್ಲಿ ಇದನ್ನು ಮಾಡಿಕೊಂಡು ನಾವು ಪೂರ್ವಜರಾಗಿ ಬಂದಿದ್ವಿ. ನೋಡಿ ಸ್ನೇಹಿತರೆ, ಇದನ್ನ ಕಿಡಿಗರ್ಸಿ ಸೊಪ್ಪು ಅಂತಾರೆ. ಕಿಡಿಗರ್ಸಿ ಸೊಪ್ಪು ಅಂತಂದ್ರೆ ಈ ಮಧುನಾಶಿನಿ ಅಂತ ಹೇಳ್ತಾರೆ ನೋಡಿ, ಈ ಸಕ್ಕರೆ ಕಾಯಿಲೆಗೆ ಬಳಸ್ತಾರೆ.
ಹಾಂ ಸರ್, ಇದೆ ಸರ್.
ಸೊ ಈ ಸೊಪ್ಪನ್ನ ನಾವು ತಿಂದ್ಬಿಟ್ಟು ಸ್ವಲ್ಪ ಮೇಲೆ ಸಕ್ಕರೆನೋ ಬೆಲ್ಲನೋ ಅಥವಾ ಜೇನುತುಪ್ಪ ತಿಂದ್ರೆ ನಿಮಗೆ ಒಳ್ಳೆ ಮಣ್ಣು ತಿಂದಂಗೆ ಆಗುತ್ತೆ.
ಹೌದು ಸರ್.
ಸೊ ಇದು ಬಂದು ನಿಮಗೆ ಸಕ್ಕರೆ ಕಾಯಿಲೆಗೆ ನಾವು ಬಳಸ್ತೇವೆ. ಸೊ ಇಲ್ಲಿ ಇದೆಯಲ್ವಾ, ಇದನ್ನ ನಾವು ಸಪ್ತರಂಗಿ ಅಂತ ಹೇಳ್ತಾರೆ ಇದನ್ನ.
ಏನ್ ಸರ್ ಇದು?
ಸಪ್ತರಂಗಿ ಅಂದ್ಬಿಟ್ಟು ಬೇರಿದು ಏಕನಾಯಕನ ಬಳ್ಳಿ ಅಂತ ಕನ್ನಡದಲ್ಲಿ ಕರೀತಾರೆ.
ಹಾಂ
ಸೊ ಇದನ್ನ ಸುಮಾರು ಒಂದು ಇಪ್ಪತ್ತೊಂದು ದಿನ ನಾವು ಗೋಮೂತ್ರದಲ್ಲಿ ಈ ಥರ ಉನಿ ಹಾಕ್ಬಿಟ್ಟನೆ ಅದನ್ನ ನಾವು ಬಳಸಬೇಕು. ಅದರಲ್ಲೂ ಕೂಡ ಕೆಲವು ಪಾಯ್ಸನ್ ಅಂಶ ಇರೋದನ್ನೆಲ್ಲ ನಿರ್ಮೂಲನೆ ಮಾಡಬೇಕಾದ್ರೆ ಗೋಮೂತ್ರ ತುಂಬ ಅದ್ಭುತವಾಗಿ ಕೆಲಸ ಮಾಡ್ತದೆ.
ಮಾಡಿ.
ಆಮೇಲೆ ನಾವು ತೊಳೆದ್ಬಿಟ್ಟು ಸ್ವಲ್ಪ ನಿಂಬೆ ರಸ ಎಲ್ಲ ಹಾಕ್ಬಿಟ್ಟು ಅದು ಮತ್ತೆ ಇನ್ನೊಂದ್ಸರಿ ಉನಿ ಹಾಕ್ಬಿಟ್ಟು ನಾವು ಪೌಡ್ರ್ ಮಾಡ್ತೀವಿ. ಇದನ್ನ ಇದನ್ನ ಇದ್ರ ಜೊತೆಗೆ ಅಮೃತ ಬಳ್ಳಿ ಮತ್ತೆ ಈ ಥರದ್ದು. ಇದು ನೋಡಿದ್ರೆ ಇದು ಕಾಂಚನಾರ ಅಂತ ಹೇಳ್ತಾರಮ್ಮ. ಇದು ಕಾಂಚನಾರ ಅಂತಂದ್ರೆ ಇದು ಕಂಚುವಾಳ ತೊಗಟೆ ಅಂತ, ಬಸವನ ಪಾದದ ಗಿಡ ಅಂತ ಹೇಳ್ತಾರೆ ಹಳ್ಳಿ ಕಡೆ.
ಹಾಂ ಸರ್, ಹೌದು
ಸೊ ಇದು ಬಂದು ಶರೀರದಲ್ಲಿ ಯಾವುದೇ ಭಾಗದಲ್ಲಿ ಗಂಟುಗಳಾಗಿದ್ರೆ ಇದನ್ನ ನಾವು ಬಳಸ್ತೇವೆ. ಮತ್ತೆ ಹೆಣ್ಮಕ್ಳು ಗರ್ಭದಲ್ಲಿ ಗಂಟಾಗಿರ್ಬೋದು ಅಥವಾ ಕ್ಯಾನ್ಸರ್ನಂಥ ಕಾಯಿಲೆಗಳು ಕೂಡ ಇದನ್ನು ಬಳಸ್ತೇವೆ.
ಸರ್. ಇದು ಏನು ಫಾರೆಸ್ಟ್ ಇದಕ್ಕೆಲ್ಲ ಏನು ಆ್ಯಕ್ಟ್ಗೆಲ್ಲ ಏನು ಬರೋದತ್ತ ನೀವೆಲ್ಲ?
ಇದು ಬಂದು ಸರ್ ಇಲ್ಲ, ಇದು ಏನಂತಂದ್ರೆ ನಾವು ಬಳಸೋದು ಅದ್ರದ್ದು ಜ್ಞಾನ ಇರಬೇಕು. ಬಹಳ ಮುಖ್ಯವಾಗಿ ನಾವು ಯಾವುದೇ ಒಂದು ಗಿಡಮೂಲಿಕೆಯನ್ನ ನಾವು ಸಂಗ್ರಹ ಮಾಡ್ಬೇಕಾದ್ರೆ ಗಿಡನ ನಾಶ ಮಾಡಬಾರ್ದು. ಸೊ ಅದಕ್ಕೆ ಬೇಕಾದಂಥ ಈಗ ಉದಾಹರಣೆಗೆ ನಾ ಈ ಗಿಡನ ನಾನು ಸ್ವಲ್ಪ ಚಕ್ಕೆ ಕಿತ್ಕೊಂತೀನಿ ಅಲ್ವಾ, ಆ ಜಾಗಕ್ಕೆ ಸ್ವಲ್ಪ ಸಗಣಿ ಸವರ್ ಬಿಡ್ತೇವೆ. ಸೊ ನಮ್ಗೆ ಅವತ್ತಿನ ಕಾಲದಿಂದ ಮಾಡ್ತಾ ಬಂದಿರೋದ್ರಿಂದ ನಾವು ಇದನ್ನ ಹೇಗೆ ಬಳಸಬೇಕು, ಅದನ್ನ ಗಿಡ ನಾಶ ಆಗದಿರೋ ಥರ ನೋಡಬೇಕು. ಸೊ ಇದು ಬಂದು ನಿಮಗೆ ಇದು ಗಂಡು ಕೊಗ್ಗೆ ಅಂತ ಹೇಳ್ತಾರೆ ಇದಕ್ಕೆ. ಸೊ ಗಂಡು ಕೊಗ್ಗೆ ಅಂತಂದ್ರೆ ಇದನ್ನ ನಾವು ಬಹಳ ಮುಖ್ಯವಾಗಿ ಹೆಣ್ಮಕ್ಳು ಶಿಸ್ಟ್ ಇರ್ತದಲ್ವಾ ಗರ್ಭದಲ್ಲಿ ಅಥವಾ ಶರೀರದಲ್ಲಿ ಯಾವುದೆಲ್ಲ ಭಾಗದಲ್ಲಿ ಒಂದು ಸ್ವಲ್ಪ ಗಂಟುಗಳಾಗಿದ್ರೆ ಇದನ್ನ ನಾವು ಬಳಸ್ತೇವೆ.
ಹೌದು ಸರ್,
ಇದು ನಮ್ಮ ಹಳೆ ಕಾಲದಲ್ಲಿ ನಮ್ಮ ಮನೆಗಳಲ್ಲಿ ಜಜ್ಬಿಟ್ಟು ಮಜ್ಜಿಗೆಗೆ ಹಾಕೊಡೋರು ಒಂದು ನಾಲ್ಕೈದು ದಿನ ಅದು ಸರಿ ಹೋಗೋದು.
ಹೌದು ಸರ್,
ಸೊ ಇದು ಬಹುಶಃ ಗೊತ್ತಿರ್ಬೇಕು ನಿಮಗೆ. ನಾನು ಅವಾಗಲೇ ನಾನು ನಶ್ಯಕ್ಕೆ ಹಾಕ್ಬೇಕಾದ್ರೆ ಹೇಳ್ತೀನಿ ಅಂತ ಹೇಳಿದ್ನಲ್ವ, ಈ ಭೃಂಗರಾಜ ಅಂದ್ಬಿಟ್ಟಿದು.
ಹಾಂ ಸರ್, ಭೃಂಗರಾಜ ಹೇರ್ ಆಯಿಲ್ಗೆಲ್ಲ ಯೂಸ್ ಮಾಡ್ತಾರೆ.
ಭೃಂಗರಾಜ ಇದು ನೀವು ಹೇರ್ ಆಯಿಲ್ಗೆಲ್ಲ ಬಳಸ್ತಾರೆ. ಸೊ ಇದು ಹೇರ್ ಅಲ್ದೇನೆ ಶ್ವಾಸಕೋಶಕ್ಕೆ, ಕಿಡ್ನಿಗೆ, ಲಿವರ್ಗೆ ಮತ್ತೆ ಬೇರೆ ಬೇರೆ ಸುಮಾರು ಒಂದು ಏಳೆಂಟು ಕ ಇದಕ್ಕೆ ಮೆದುಳಿಗೆಲ್ಲ ಅದ್ಭುತವಾಗಿ ಕೆಲಸ ಮಾಡ್ತದೆ ಇದು. ಅದಕ್ಕೆ ರಾಜ ಅಂತ, ಭೃಂಗರಾಜ ಅಂತ ಹೆಸರು ಬಂದಿದೆ.
ಹೌದು ಸರ್,
ಸೊ ಇದು ಬಹುಶಃ ಗೊತ್ತಿರ್ಬೇಕು ಸರ್ ನಿಮಗೆ. ಇದು ನೀವು ಹಳ್ಳಿಗಳಲ್ಲಿ ಹೊಳೆಗಳ ಪಕ್ಕ, ಆಮೇಲೆ ಈ ಕೆರೆಗಳ ಪಕ್ಕ ಶತಾವರಿ ಅಂತ ಹೇಳ್ತಾರೆ ಇದಕ್ಕೆ.
ಹೌದು ಸರ್. ಹಾಂ ಸರ್, ಇದೇನು ಉಪಯೋಗ?
ಶತಾವರಿ ಅಂತಂದ್ರೆ ಇದು ನಿಮಗೆ ಶತ ಅಂದ್ರೆ ನೂರು, ವರಿ ಅಂದ್ರೆ ಹಡೆಯು ಅಂತ ಅರ್ಥ.
ಹಾಂ,
ಅಂದ್ರೆ ಇದು ಹೆಣ್ಮಕ್ಳ ಗರ್ಭಾಶಯಕ್ಕೆ ನೂರು ಮಕ್ಕಳು ಹಡೆಯುವಷ್ಟು ಶಕ್ತಿ ಕೊಡುತ್ತೈತೆ.
ಮತ್ತು ಶಕ್ತಿ ಕೊಡುತ್ತೆ.
ಹಾಗೆ ಪುರುಷರಿಗೂ ಕೂಡ ಅಷ್ಟೇನೆ. ಸೊ ಇದನ್ನ ನಾವು ಹಾಗೆ ಬಳಸಬಾರ್ದು, ಇದರಲ್ಲಿ ಬೇರಿದೆ ಈ ತರ.
ಹಾಂ ಸರ್, ಹೌದು.
ಸೊ ಈ ಬೇರ್ ತೆಗಿಬೇಕು, ಮತ್ತೆ ಇದ್ರದ್ದು ಸಿಪ್ಪೆ ತೆಗಿಬೇಕು, ಮತ್ತೆ ಕಾಡು ಮೇಡುಗಳಲ್ಲಿ ಬಳಸಿರೋ ಬೆಳೆದಿರತಕ್ಕಂಥ ಇದನ್ನ ಬಳಸಿದ್ರೆ ಏನಾಗುತ್ತೆ, ರಿಸಲ್ಟ್ ಚೆನ್ನಾಗಿರುತ್ತೆ. ನಾವು ಇದನ್ನ ನಮಗೆ ಬಿಡುವಿನ ಸಮಯದಲ್ಲಿ ನಾವೆಲ್ಲ ಬೇರೆ ಏನೋ ತರಕ್ ಹೋದಾಗ ನೋಡಿರ್ತೀವಲ್ವ, ಅವಾಗ ಹೋಗಿ ಎಬ್ಕೊಂಡ್ ಬರ್ತೇವೆ. ಸೊ ಇದು ಬಂದು ನಿಮಗೆ ಬಹುಶಃ ಗೊತ್ತಿರ್ತದೆ, ಮಂಗರವಳ್ಳಿ ಅಂತ ಹೇಳ್ತಾರೆ. ಈಗೆಲ್ಲ ಪಾಟ್ಗಳೆಲ್ಲ ಬಳಸ್ಕೊಂತ ಇದ್ದಾರೆ.
ಹಾಂ ಸರ್, ಹಾಂ ಸರ್, ಶೋ ಗಿಡ ಥರ ಬಳಸ್ತಾ ಇದ್ದಾರೆ ಈಗ.
ಸೊ ಶೋ ಗಿಡ ಥರ ಬೆಳೆಸ್ತಾ ಇದ್ದಾರೆ. ಬಟ್ ಇದು ಅದ್ಭುತ, ಕ್ರಾಸ್ ಮಾಡಿರ್ತಾರೆ, ಇದು ಅದ್ಭುತ ಇದು.
ಅದೇ ಕ್ರಾಸ್ ಮಾಡಿರ್ತಾರೆ ಅವರು. ಹಾಂ
ಸೊ ಇಲ್ಲಿ ಚಿಕ್ಕಮಣ್ಗುಡ್ಡೆ ಅಂತ ಇದೆ ನಮಗೆ. ಚಿಕ್ಕಮಣ್ಗುಡ್ಡೆಲ್ಲ ಮೊನ್ನೆ ಹೋದಾಗ ಒಂದು ಮರ ಕತ್ತಿತ್ತಿದು. ಸೊ ಸುಮಾರು ನಿಮ್ಗೆ ಹೆಚ್ಚು ಕಡಿಮೆ ಒಂದು ಹತ್ತು ಕೆ ಜಿ ಇದೆ ಅದು ಅಂದಾಜು. ಸೊ ಇದರಲ್ಲಿ ನಾವು ಒಂದು ಔಷಧಿ ಮಾಡ್ತೇವೆ, ಕಪ್ಪು ಉಪ್ಪು ಮತ್ತು ಇದ್ರ ಪೇಸ್ಟ್ ಎಲ್ಲ ಹಾಕ್ಬಿಟ್ಟು. ಇದು ಗ್ಯಾಸ್ಟ್ರಿಕ್ಕಿಗೆ ಮತ್ತು ನಿಮಗೆ ಮೂಳೆಗಳು ವೀಕ್ನೆಸ್ ಇದ್ರೆ ಆ ಥರದಕ್ಕೆಲ್ಲ ಬರುತ್ತೆ.
ಹೌದು ಸರ್, ಹಾಂ, ಗ್ಯಾಸ್ಟ್ರಿಕ್.
ಸೊ ಇದು ನಿಮಗೆ ಗೊತ್ತಿರುವ ಹಾಗೆ ಅರ್ಜುನ ಅಂತ ಹೇಳ್ತಾರೆ, ತೊರೆ ಮತ್ತಿ ಮರ ಅಂತ, ಕೂಡು ಮತ್ತಿ ಮರನು ಅಂತಾರೆ. ಇದೇನಿಲ್ಲ, ನೀವು ಚಕ್ಕೆ ಎಷ್ಟು ಎಬ್ಕೊಂಬಂದ್ರು ಒಂದು ಆರು ತಿಂಗಳು ಬಿಟ್ಟು ಹೋಗಿ ಮತ್ತೆ ಮರ ಮೊದಲಿನ ಥರ ಆಗ್ಬಿಟ್ಟಿರ್ತದೆ. ಸೊ ಇದನ್ನ ನಾವು ಹಾರ್ಟ್ ಪ್ರಾಬ್ಲಮ್ಗಳಿಗೆ, ಬಿ ಪಿಗೆ, ಮತ್ತು ರಕ್ತ ಶುದ್ಧಿ ಆಗೋಕ್ಕೆ, ಮತ್ತು ಮೂಳೆಗಳೇನಾದ್ರು ಜಾಯಿಂಟ್ಗಳಿಗೆ ನೋವಿದ್ರೆ ವಾತದ ಕಾಯಿಲೆಗಳಿಗೆ ಬಳಸ್ತೇವೆ.
ಹೌದು ಸರ್,
ಸೊ ಇದು ಇದೆಯಲ್ವಾ, ಇದು ಬಂದು ನಿಮಗೆ ಇದು ಕಕ್ಕೆ ಮರ ಅಂತ ಬರುತ್ತೆ ನಮಗೆ, ಬ್ಯಾಟೆ ಮರ ಅಂತ ಹೇಳ್ತಾರಲ್ವಾ, ಈ ಉದ್ದುದ್ದ ನುಗ್ಗೆಕಾಯಿ ಥರ ಬಿಡುತ್ತೆ ನೋಡಿ ಕಾಯಿ ಕಪ್ಪುಗೆ, ಈ ಟೈಮಲ್ಲೆಲ್ಲ ಹೂವಾಗಿರುತ್ತೆ.
ಹಾಂ ಸರ್, ಕಕ್ಕೆ ಮರ ಕೇಳಿದ್ದೀನಿ. ಹಾಂ ಬಿಟ್ಟಿರ್ತಾ ಕಕ್ಕೆ ಮರ. ಹ್ಞೂ ಸರ್ ಗೊತ್ತು.
ಸೊ ಇದ್ರ ಬೇರಿನ ಚಕ್ಕೆ ಇದು. ಸೊ ಬೇರಲ್ಲಿ ನಾವು ಈ ಚಕ್ಕೆನ ಹೆಬ್ಕೊಂಡಿರ್ತೀವಲ್ವ, ಇದು ಬಂದು ನಮಗೆ ಈ ಸೋರಿಯಾಸಿಸ್ಸು, ರಕ್ತ ಶುದ್ಧಿಗೆ, ಸುಮಾರು ಕರುಳುಗಳ ಶುದ್ಧಿಗೆಲ್ಲ ಸಖತ್ ಹೆಲ್ಪ್ ಮಾಡ್ತದೆ ಇದು. ಸೊ ಈ ಕಾನ್ಸ್ಟಿಪೇಷನ್ ಆ ಥರದವೆಲ್ಲ ಇದರಲ್ಲಿ ನಾವು ಆ ಗೋಮೂತ್ರದಲ್ಲಿ ನಾವು ಈ ಥರ ನಾವು ಏನು ಮಾಡ್ತೀವಲ್ವ, ಮಾಡಿದಾಗ ಅದು ಉಳಿತದೆ ಕೊನೆಗೆ ನಮಗೆ ಅರ್ಕ ಎಲ್ಲ ತೆಗೆದ್ಮೇಲೆ ಅದಕ್ಕೆ ಹಾಕಿ ಪೌಡ್ರ್ ಮಾಡಿ ಮಾತ್ರೆ ಕಟ್ಟಿ ಕೊಡ್ತೇವೆ.
ಹಾಂ ಸರ್ ಗೊತ್ತಾಯ್ತು.
ತುಂಬ ಅದ್ಭುತ ರಿಸಲ್ಟ್ ಇದೆ ಇದೆಲ್ಲ ನಮ್ಮ ಗೋಮೂತ್ರ ಮತ್ತು ಈ ಗಿಡಮೂಲಿಕೆಗಳನ್ನು ಬಳಸೋದ್ರಿಂದ.
ಅದೇ ಸರ್, ನಾನು ಎಲ್ಲ ಆಯುರ್ವೇದಿಕ್ಕು ಆಯುರ್ವೇದಿಕ್ ಅಂತ ಹೇಳ್ತಾರೆ, ಯಾರು ಎಲ್ಲೂ ಏನ್ ಮಾಡ್ತಾರೆ ಅಂತ ತೋರಿಸ್ತಾರೆ, ಸುಮ್ಮನೆ ಆಯುರ್ವೇದಿಕ್ ಅಂತ ಹೇಳ್ತಾರೆ ಅಷ್ಟೇ. ಇದೇ ಫಸ್ಟ್ ಟೈಮ್ ನಾನು ಇವೆಲ್ಲ ನೋಡ್ತಾ ಇರೋದು. ಅಂದ್ರೆ ಹೇಳ್ತಾರೆ ಆಯುರ್ವೇದಿಕ್ ಮಾಡ್ತಾ ಇದೀವಿ ಅಂತ, ಎಲ್ಲೂ ಏನು ತೋರ್ಸಲ್ಲ, ಅಂದ್ರೆ ಮೆಡಿಸಿನ್ ಮಾಡಿ ಇಕ್ಕಿರ್ತಾರೆ.
ಸರ್ ಏನಂದರೆ ಈಗ ಕೆಲವರು ಏನು ಮಾಡ್ತಾರೆ ಅಂದರೆ ಓಪನ್ ಆಗಿ ಹೇಳಬೇಕು ಅಂತಂದರೆ ಇದನ್ನೆಲ್ಲ ಸಂಗ್ರಹ ಮಾಡೋದು ಕಷ್ಟ. ಈಗ ನಮ್ಮ ಇಡೀ ಫ್ಯಾಮಿಲಿ ಇದರಲ್ಲಿ ನಾವು ಜಾಯಿನ್ ಆಗಿರೋದ್ರಿಂದ ನಮಗೆ ಗೋಮೂತ್ರ ರಿಲೇಟೆಡ್ ನಾನು ಇಲ್ಲಿ ನಮ್ಮ ಉಮಾಕರ್ ಇದ್ದಾರಲ್ಲ, ಉಮಾಕರ್ ಹತ್ರ ತಗೊತೇನೆ. ಬಿಟ್ಟರೆ ನಮ್ಮ ಊರಲ್ಲೂ ನಮ್ಮದು ಒಂದು ಇಪ್ಪತ್ತೈದು ಮೂವತ್ತು
ಸರ್ ಅಂದ್ರೆ ಗೋಮೂತ್ರ ಅಂದ್ರೆ ಬರೀ ಹಳ್ಳಿ ಕಾರ್ದ್ ಮಾತ್ರ ಅಂತ ತಗೋತಿದ್ದೀರಾ?
ಈ ಸದ್ಯಕ್ಕೆ ನಮ್ಗೆ ಇಲ್ಲಿ ಹಳ್ಳಿಕಾರು ಅಂದರೆ ನಾವು ಏನಾಗ್ತದೆ ಅಂದರೆ ಸರ್, ಈಗ ಉದಾಹರಣೆಗೆ ನಾವು ಈಗ ರಾಮನಗರದಲ್ಲಿ ಇದ್ದೀವಿ ಅಂದರೆ ನಮ್ಮ ಮೈಸೂರು, ರಾಮನಗರ, ಮಂಡ್ಯ, ತುಮಕೂರು ಇಲ್ಲೆಲ್ಲ ಹಳ್ಳಿಕಾರನ್ನೇ ತಗೋಬೇಕು ನಾವು.
ಹಳ್ಳಿ ಕಾರ್ದೇ ಬೆಸ್ಟ್ ಅಂತ ಹೇಳ್ತೀರಾ?
ಹಳ್ಳಿಕಾರದೇ ಬೆಸ್ಟು. ಈಗ ನೋಡಿ ಉದಾಹರಣೆಗೆ ಪ್ಯೂರ್ ಹಳ್ಳಿಕಾರೇ ಬೆಸ್ಟು ಯಾರಿಗೆ ಅಂತಂದರೆ ಈ ಭಾಗದಲ್ಲಿ ವಾಸವಾಗಿರೋರಿಗೆ.
ಪ್ಯೂರು.
ಉದಾಹರಣೆಗೆ ನಾನು ಹೇಳದ್ನಲ್ವ, ಮೈಸೂರು, ಬೆಂಗಳೂರು, ನಮ್ಮ ಪ್ರಾಂತ್ಯ ಚೇಂಜ್ ಆದಾಗ ಅಲ್ಲಿಗೆ ಅದು ಬೆಸ್ಟು, ಮಲೆನಾಡು ಬೆಸ್ಟ್ ಆಗಬೇಕು, ಗಿರ್ ಬೆಸ್ಟ್ ಆ ಥರ.
ಹೌದು ಸರ್ ಗೊತ್ತಾಯ್ತು, ಪ್ರಾಂತ್ಯ ಚೇಂಜ್ ಆಯ್ತು. ಈಗ ಮಲ್ನಾಡ್ ಕಡೆಗೆ ಹೋದ್ರೆ ಮಲ್ನಾಡ್ ಗಿಡ್ಡ, ಈ ಪಂಜಾಬ್ ಕಡೆಗೆ ಹೋದ್ರೆ ಗಿರ್ರು, ಆ ತರ.
ಈಗ ನಾವು ಇಲ್ಲಿದ್ದೀವಿ ಅಂದಮೇಲೆ ನಾವು ಮುಗ್ಗಿ ಮುದ್ದೆ ಊಟ ಮಾಡ್ಬೇಕು ನಾವು.
ನಮ್ ಲೊಕೇಶನ್ ಅವ್ರಿಗೆ ಹಳ್ಳಿ ಕಾರು. ಹೌದು, ರೊಟ್ಟಿ ತಿನ್ನಕ್ಕಾಗಲ್ಲ, ಆಗಲ್ಲ.
ಈಗ ನಾವು ಯಾವುದೋ ಪಂಜಾಬ್ದಲ್ಲಿ ಬೆಳೆ ರೊಟ್ಟಿ ತಿನ್ನೋದು, ಚಪಾತಿ ತಿನ್ನೋದು ಅವಶ್ಯಕತೆ ಇಲ್ಲ. ನಾವು ಮುದ್ದೆ ಸ್ವಲ್ಪ ಅನ್ನ, ಆ ರೀತಿ ನಮಗೆ ಹಳ್ಳಿಕಾರನೇ ಶ್ರೇಷ್ಠ ನಮ್ಮ ಹಳೆ ದಕ್ಷಿಣ ಭಾಗಕ್ಕೆ. ಬಟ್ ಗೋ ಅಂತಂದರೆ ನಿಮಗೆ ವಿಶ್ವಮಾತೆ ಅಂತ ಹೇಳ್ತೀವಿ, ಅದೆಲ್ಲ ಕಡೆನೂ ವರ್ಕ್ ಮಾಡ್ತದೆ. ಬಟ್ ಈ ಪರ್ಟಿಕ್ಯುಲರ್ ಜಾಗದಲ್ಲಿ ಮಾಡಿದಾಗ ಜಾಸ್ತಿ ವರ್ಕ್ ಮಾಡ್ತದೆ.
ನಮ್ ನಮ್ ಪ್ರಾಂತ್ಯಕ್ಕೆ ಯಾವ್ದು
ಸೊ ಇದು ನಮ್ಮದು ಗಿಡಮೂಲಿಕೆಗಳನ್ನು ನಾವೇನು ಮಾಡ್ತೀವಿ ಅಂದರೆ ಈ ಥರ ನಮ್ಮ ಬಿಡುವಿನ ಸಮಯದಲ್ಲಿ ಸಂಗ್ರಹ ಮಾಡಿಕೊಂಡು ಇದನ್ನು ನಮ್ಮ ನಿರ್ದಿಷ್ಟ ಪ್ರಮಾಣದಲ್ಲಿ ನಾವೇನು ಮಾಡ್ತೇವೆ, ಗೋಮೂತ್ರ ಡಿಸ್ಟಿಲೇಷನ್ ಮಾಡ್ತೇವೆ. ಡಿಸ್ಟಿಲೇಷನ್ ಮಾಡಿಬಿಟ್ಟು ಅದನ್ನು ಈ ಉದಾಹರಣೆ ಸಂಸ್ಕರಣೆ.
ಸಂಸ್ಕರಣೆ.
ಸೊ ಉದಾಹರಣೆಗೆ ನಾವು ಈಗ ಏನಾದ್ರು ಹಾರ್ಟಿಗೆ ಮಾಡ್ತೀವಿ ಅಂತಂದರೆ ಇದ್ರ ಜೊತೆಗೆ ಬೇರೆ ಬೇರೆ ಅಂದರೆ ನಮ್ಗೆ ಹಾರ್ಟಿಗೆ ಬೇಕಾದಂಥ ಗಿಡಮೂಲಿಕೆಗಳನ್ನು ಇದ್ರ ಜೊತೆಗೂ ಸೇರಿಸ್ಬಿಟ್ಟು ಮಾಡ್ತೇವೆ. ಈಗ ಸೋರಿಯಾಸಿಸ್ಗೆ ಅಂದರೆ ನಾವು ನೆಲಬೆ ಸೇರಿಸ್ತೇವೆ, ಅಮೃತ ಬಳ್ಳಿ ಸೇರಿಸ್ತೇವೆ, ತುಳಸಿ ಸೇರಿಸ್ತೇವೆ.
ಹೌದು ಸರ್. ಅಂದ್ರೆ ಸರ್ ನಿಮ್ಗೆ ವಂಶ ಪರಂಪರೆ ನಿಮ್ ತಂದೆಯವ್ರು ತಿಳಿಸ್ಕೊಟ್ಟಿರೋದಾ ಇದು?
ಖಂಡಿತ ಸರ್, ಖಂಡಿತ. ನಮ್ಮ ತಂದೆಯವ್ರದಂದ್ರೆ ಉದಾಹರಣೆಗೆ ಹೇಳದ್ನಲ್ವ, ಕೈಜನ್ ಅನ್ನೋ ಒಂದು ಪದ ಬಳಸ್ತೇನೆ ನಾನು ಅವಾಗಲೇ, ಕಂಟಿನ್ಯೂಸ್ ಇಂಪ್ರೂವ್ಮೆಂಟು.
ಹಾ, ನಿಮ್ ತಂದೆ. ಹೌದು ಸರ್, ಹೌದು
ನಮ್ಮ ತಂದೆಯವರು ನಮಗೆ ಅವರು ಈ ಹಳೆ ಕಾಲದಲ್ಲಿ ಹೇಗಿತ್ತು ಅಂದರೆ ಒಂದು ಊರಲ್ಲಿ ಜಾಂಡೀಸ್ಗೆ ಔಷಧಿ ಕೊಡ್ತಾರೆ ಅಂದರೆ ಜಾಂಡೀಸಿಗೆ ಸ್ಟಕ್ ಆಗಿಬಿಡ್ತಾರೆ ಅವರು.
ಹೌದು.
ಬಟ್ ನಮ್ದು ಹಂಗಾಗ್ಲಿಲ್ಲ. ನಮ್ಗೆ ಹೇಳ್ಕೊಟ್ಟಿದ್ದು ಸ್ವಲ್ಪ ಅವ್ರು ಹೇಳ್ಕೊಟ್ಟಿದ್ನ ಅದನ್ನ ನಾವು ಡೆವಲಪ್ ಮಾಡ್ಕೊಂಡಿದ್ದೀವಿ, ಇಂಪ್ರೂವ್ಮೆಂಟ್ ಮಾಡ್ಕೊಂಡಿದ್ದೀವಿ.
ಅಂದ್ರೆ ಸರ್ ಇದ್ರಲ್ಲಿ ನೀವು ಎಜುಕೇಶನ್ ಮಾಡಿದ್ದೀರಾ ಆಯುರ್ವೇದಿಕಲ್ಲಿ?
ಹಾಂ ಖಂಡಿತ. ಆಯುರ್ವೇದಿಕ್ ಅಂದರೆ ನಮ್ಮದು ಪಂಚಗವ್ಯ ಥೆರಪಿ ಅಂತ ಒಂದು ಬರುತ್ತೆ, ಅದು ಮಾಡ್ಕೊಂಡಿದ್ದೀವಿ.
ಹಾಂ ಸರ್,
ಮತ್ತು ನಮ್ಮದೊಂದು ಕರ್ನಾಟಕ ಪಾರಂಪರಿಕ ವೈದ್ಯ ಪರಿಷತ್ ಇದೆ, ಅಲ್ಲೂ ಕೂಡ ಟ್ರೈನಿಂಗ್ ಮಾಡ್ಕೊಂಡಿದ್ದೀವಿ, certified.
certified sir.
So certified is nothing but ಅದು ನಮ್ಮದು ಬೇರೆ ಥರದ್ದು. ಅಂದರೆ ಈಗ ಉದಾಹರಣೆಗೆ ಬಿ ಎಮ್ ಎಸ್ ಆ ಥರ ಓದ್ತಾರಲ್ಲ, ಆ ಥರದ್ದಲ್ಲ ಇದು. ಸೊ ಇದೊಂದು ಶಾರ್ಟ್ ಟರ್ಮ್ ಕೋರ್ಸು. ಅಂದರೆ ನಿಮಗೆ ಗೊತ್ತಿರುವ ಹಾಗೆ ಇದೆಲ್ಲ ನಾವು ಹಳೆ ಕಾಲದಿಂದ ನಾವು ಮೂಲಿಕೆ ವೈದ್ಯ ಮಾಡ್ಬೋದು.
ಹೌದು,
ಬಟ್ ನಾವು ಯಾವುದು ರೆಡಿಮೇಡ್ ಔಷಧಿ ಕೊಡೋಂಗಿಲ್ಲ, ಆಮೇಲೆ ಇಂಜೆಕ್ಷನ್ ಮಾಡೋಂಗಿಲ್ಲ, ಆ ಥರದ್ದು ಏನು ಮಾಡೋಂಗಿಲ್ಲ ನಾವು.
ಇಲ್ಲ.
ನಮ್ಮ ಪೂರ್ವಜರು ನಮ್ಗೆ ಏನು ಹೇಳ್ಕೊಟ್ಟಿದ್ದಾರೆ ಮತ್ತು ನಮ್ಮ ಒಂದು ಗಿಡಮೂಲಿಕೆಗಳು, ಈಗ ಉದಾಹರಣೆ ನಾವು ಬೆರಕೆ ಸೊಪ್ಪು ಮಾಡ್ತೀವಿ ಅಲ್ವಾ, ಅದೆಲ್ಲ ಮೆಡಿಸಿನಲ್ ಪ್ರಾಪರ್ಟಿ ಇರ್ತಕ್ಕಂಥ ಔಷಧಿ ಸಸ್ಯಗಳೇ.
ಹೌದು ಸರ್, ಬೆರಕೆ
ಈಗ ಅದರಲ್ಲಿ ನಾವು ಪುನರ್ನವದ ಕುಡಿನೂ ಹಾಕ್ತಾರೆ, ನೆಗ್ಗುಲು ಕುಡಿ ಹಾಕ್ತಾರೆ, ತಗ್ಸೆ ಸೊಪ್ಪು ಹಾಕ್ತಾರೆ, ದಾಗಡಿ ಬಳ್ಳಿ ಹಾಕ್ತಾರೆ.
ಹೋಗ್ತಾರೆ
ಅವೆಲ್ಲ ಆಯುರ್ವೇದದಲ್ಲಿ ಬಂದರೆ ನಮ್ಮ ಮೆಡಿಸಿನ್ ಅಂತಾನೆ.
ಮೆಡಿಸಿನ್ ಅಂತ
ಇನ್ನೊಂದು ಹೇಳ್ಬಿಡ್ತೀನಿ ನಿಮಗೆ, ನಾವು ಭಾರತೀಯರು ರಾಗಿ ಆಗಿರ್ಬೋದು, ಜೋಳ ಆಗಿರ್ಬೋದು, ಜೀರಿಗೆ, ಸಾಸಿವೆ, ಮೆಣಸು ಏನು ತಿಂತೀವಲ್ವ ಹೊಟ್ಟೆಗೆ, ಹಾಲು, ಮೊಸರು, ಬೆಣ್ಣೆ, ತುಪ್ಪ, ಅದೆಲ್ಲ ಮೆಡಿಸಿನ್ಸೇ. ನಾವು ಆಯುರ್ವೇದದಲ್ಲಿ ಓದ್ಬೇಕಾದ್ರೆ ಶುಂಠಿ ಔಷಧಿ ಗುಣಗಳು ಅಂತ ಓದ್ತೀವಿ, ಕಾಳು ಮೆಣಸಿನ ಔಷಧಿ ಗುಣಗಳು ಅಂತ ಓದ್ತೀವಿ.
ಹೌದು ಸರ್,
ತುಪ್ಪ ಇದೆ ಅಲ್ವಾ, ಅದು ಅಮೃತ, ಅದಕ್ಕೆ ಸಾಲ ಮಾಡಿ ಆದರೂ ತುಪ್ಪ ತಿನ್ನಿ ಅಂತ ಹೇಳಿದ್ದಾರೆ.
ಸುಪತಿ ಹೌದು.
ಸೊ ಹಿಂಗಾಗಿ ಎಲ್ಲ ನಾವು ಅಡುಗೆ ಮನೆ ಮದ್ದುಗಳು ಮತ್ತು ಹಿತ್ತಲಲ್ಲಿರೋ ಮದ್ದುಗಳು ಇವನ್ನೆಲ್ಲ ಬಳಸ್ಕೊಂಡು ನಾವು ಸಾವಿರಾರು ವರ್ಷಗಳಿಂದ ಕ್ವಾಲಿಫಿಕೇಷನ್ಗಳೆಲ್ಲ ಬಂದಿರೋದು ಒಂದು ಎಪ್ಪತ್ತೆಂಬತ್ತು ವರ್ಷ ಆಗಿರ್ಬೇಕು ಅಂದಾಜು.
ದೋಸ್ತಿ ನಮ್ಮ ಇದು
ಹಳೆ ಕಾಲದಲ್ಲಿ ಪಟಾಪಟಿ ಚಡ್ಡಿ ಹಾಕೊಂಡು ಔಷಧಿ ಕೊಡೋ ದೇಶ ನಮ್ಮದು,
ನಮ್ಮ ಇದಕ್ಕೆ ಇತಿಹಾಸನೇ ಇಲ್ಲ ಬಿಡಿ ಸರ್. ಅಷ್ಟು ಆ ಪುರಾತನವಾದದ್ದು ಹಿಂದೂ ಧರ್ಮ ಅಂದ್ರೆ ಅಷ್ಟು ಪುರಾತನ.
ಪುರಾತನವಾದ.
ಅದ್ರ ಮುಂದೆ ಯಾವ
ಇನ್ನೊಂದು ನಿಮಗೆ ಸೀಕ್ರೆಟ್ ಹೇಳಬೇಕು ಅಂದರೆ, ಯಾವ್ಯಾವುದಕ್ಕೂ ನಾವು ಭಾರತೀಯರು ಪೂಜೆ ಮಾಡ್ತೇವೆ. ಈಗ ಗೋವಾಗಿರ್ಬೋದು, ತುಳಸಿ ಆಗಿರ್ಬೋದು, ಅಡುಗೆ ಮನೆಯಲ್ಲಿ ಒಲೆಗೆ ಪೂಜೆ ಮಾಡ್ತೇವೆ, ಬಿಲ್ಪತ್ರೆ ಮರಕ್ಕೆ ಪೂಜೆ ಮಾಡ್ತೀವಿ, ಬನ್ನಿ ಮರಕ್ಕೆ ಪೂಜೆ ಮಾಡ್ತೀವಿ, ಅರಳಿ ಮರಕ್ಕೆ ಪೂಜೆ ಮಾಡ್ತೀವಲ್ವ, ಅವೆಲ್ಲನೂ ಕೂಡ ಅದ್ಭುತ ಔಷಧಿ ಗುಣಗಳಿರ್ತಕ್ಕಂಥದ್ದವು.
ಒಲೆ ಪೂಜೆ ಮಾಡ್ತೀವಿ, ಪೂಜೆ ಮಾಡ್ತೀವಿ, ಹಳ್ಳಿ ಮರಕ್ಕೆ ಪೂಜೆ ಮಾಡ್ತೀವಿ, ಬೇವಿನ ಮರಕ್ಕೆ ಪೂಜೆ ಮಾಡ್ತೀವಿ.
ಸೊ ಹಸುವಲ್ಲಿ ನಿಮಗೆ ಮೂವತ್ತ್ಮೂರು ಕೋಟಿ ದೇವತೆಗಳಿದ್ದಾವೆ, ಇದನ್ನ ಉಳಿಸ್ಕೊಳ್ಳಿ ಅಂತ ಹೇಳಿರೋ ಉದ್ದೇಶ ಏನು ಅಂತಂದರೆ ಅದರಲ್ಲಿ ಅಷ್ಟು ಮೆಡಿಸಿನಲ್ ಪ್ರಾಪರ್ಟಿ ಇದ್ದಾವೆ.
ಹೌದು ಸರ್, ಮೆಡಿಷನ್
ನೋಡಿ, ನೀವು ಮಜ್ಜಿಗೆ ಊಟ ಆದಮೇಲೆ ಕುಡಿದ್ರೆ ಜೀರ್ಣಕ್ರಿಯೆ ಚೆನ್ನಾಗಾಗತ್ತೆ, ತುಪ್ಪ ತಿಂದರೆ ಪಿತ್ತ ಆಗೋದಿಲ್ಲ, ಹಾಲು ಕುಡಿದ್ರೆ ಶಕ್ತಿಯುತ ಆಗ್ತಾರೆ, ಬೆಣ್ಣೆ ಇವೆಲ್ಲ ಮಕ್ಕಳಿಗೆ ತುಂಬ ಆರೋಗ್ಯಕ್ಕೆ ಒಳ್ಳೆಯದು.
ಹೌದು, ತಂಪು, ಮೂಳೆ ಶಕ್ತಿ ಬರುತ್ತೆ. ಹೌದು,
ಎಲ್ಲಿವರೆಗೆ ನಮ್ಮ ದೇಶದಲ್ಲಿ ನಾಟಿ ಹಸುಗಳು ಎಲ್ಲರ ಮನೆ ಮುಂದೆ ನಾಲ್ಕು ಐದು ಇದ್ವಲ್ವಾ, ಅಲ್ಲಿವರೆಗೆ ಯಾರಿಗೆ ಕಾಯಿಲೆ ಬಂದಿರಲಿಲ್ಲ, ಕರೆಕ್ಟ್ ಅಲ್ವಾ?
ಕಾಯಿಲೆ ಇರಲಿಲ್ಲ.
ಸೊ ಯಾವಾಗ ನಮ್ಮ ನಾಟಿ ಹಸುಗಳು ಹೋದ್ವು, ಅಡುಗೆ ಮನೆಯಲ್ಲಿ ಯಾವಾಗ ಈಗ ಮಣ್ಣಿನ ಮಡಿಕೆ ಹೋಗ್ಬಿಟ್ಟು ಕುಕ್ಕರ್ ಬಂತು, ಈ ಹರಳು ಉಪ್ಪು ಹೋಗ್ಬಿಟ್ಟು ಈ ಸ ಇದೇನಂತಾರೆ ಇದು ಅಯೋಡೈಸ್ಡ್ ಉಪ್ಪು ಬಂತು, ಈ ಗಾಣದ ಎಣ್ಣೆ ಹೋಗ್ಬಿಟ್ಟು ಇದು ಬಂತು ನೋಡಿ, ಏನಂತಾರೆ ರಿಫೈನ್ಡ್ ಆಯಿಲು, ಹಾಂ, ಆಮೇಲೆ ಮೈದಾ ಗೋಧಿ ಹಿಟ್ಟು ಬೇಕ್ರಿ ಯಾವಾಗ ಜಾಸ್ತಿ ಅದು ಅವತ್ತಿಂದಲೇ ನಮ್ಮ ದೇಶದಲ್ಲಿ ಕಾಯಿಲೆ ಬಂದಿರೋದು.
ಹೌದು ಸರ್. ಈಗೀಗ ಹೋದ ರಿಫೈನ್ಡ್ ಆಯಿಲು ಕಾಯಿಲೆ ಬಂತು.
ಸೊ ನಾವು ಮತ್ತೆ ಈಗೇನು ಭಾರತೀಯರು ಈ ಬ್ರಿಟಿಷರು ಬಂದು ಹೋದ್ಮೇಲೆ ಇಂಡಿಯಾದಲ್ಲಿ ಇದೀವಿ ಅಂತ ಹೇಳ್ತಾರಲ್ವಾ, ಈಗ ಒಂದು ನಲವತ್ತೈವತ್ತು ವರ್ಷದಿಂದ ತುಂಬ ಬದಲಾವಣೆ ಆಗಿದೆ ಅಲ್ವಾ. ಮತ್ತೆ ನಾವು ನಮ್ಮ ಅಜ್ಜಿ ತಾತ ಅವರೆಲ್ಲ ಹೇಗೆ ಜೀವನ ಮಾಡಿದ್ರು ಅದು ಮಾಡಿದ್ರೆ ಅದೇ ಆಯುರ್ವೇದ, ಅದೇ ಔಷಧಿ.
ಹೌದೇ ಔಷಧಿ. ಹೌದು
ಈಗೇನು ಕೆಟ್ಟೋಗಿರೋದಕ್ಕೆ ಇದನ್ನೆಲ್ಲ ಕೊಡ್ತಾ ಇರೋದಷ್ಟೇನೆ.
ಹೌದು ಸರ್. ಸುಮ್ಮನೆ ಬೆಳಗ್ಗೆ ಎದ್ದು ವಾಕಿಂಗ್ ಅಂತ ಹೋಗ್ತಾರೆ.
ಹಾಂ,
ನಾವೇ ಹಳ್ಳಿ ಮರ ಸುತ್ತಾ ಇದ್ರೆ ಅವಾಗೇನಕ್ಕೆ ಒಳ್ಳೆ ಆಕ್ಸಿಜನ್ ಸಿಗುತ್ತೆ ಆ ಉದ್ದೇಶದಿಂದ.
ಒಂದು ಒಳ್ಳೆ ಆಕ್ಸಿಜನ್ ಸಿಗುತ್ತೆ ಒಂದು, ಮತ್ತೆ ಹಳ್ಳಿ ಮಲ ಮುಟ್ಟಿ ನಮಸ್ಕಾರ ಮಾಡಿದ್ರೆ ಸಣ್ಣ ಪುಟ್ಟ ತೊಂದರೆಗಳಿರುವ ಆಗಿನ ಕಾಲದ ಹೆಣ್ಮಕ್ಳಿಗೆ.
ಹೌದು,
ಸೊ ಆಗಿನ ಕಾಲದ ಹೆಣ್ಮಕ್ಳಿಗೆ ಸಣ್ಣ ಪುಟ್ಟ ಗರ್ಭ ಸಮಸ್ಯೆ ಇದ್ರೆ ಮುಟ್ಟಿ ನಮಸ್ಕಾರ ಮಾಡಿದ್ರೆ ಮಕ್ಕಳಾಗ್ತಾ ಇದ್ವು, ಸತ್ಯ ಅದು.
ಸಣ್ಣ ಪುಟ್ಟ ತಂದು ಅಂದ್ರೆ ಅದ್ರಲ್ಲಿರೋ ಗುಣಗಳು ಔಷಧಿಗಳು ಮೈಗೆ ಅದು ಚರ್ಮದಿಂದನೂ ಹೋಗುತ್ತಲ್ಲ ಆ ತರ.
ಔಷಧಿ ಗುಣಗಳು ಬರೋವು. ಹಾಂ, ಅಂದರೆ ಆವಾಗ ಅವ್ರ ಜೀವನ ಪದ್ಧತಿ ಚೆನ್ನಾಗಿತ್ತು, ಆಹಾರ ಚೆನ್ನಾಗಿತ್ತು, ಎಲ್ಲ ಚೆನ್ನಾಗಿತ್ತು ಅವ್ರಿಗೆ.
ಅದು ಪಂಚೇಂದ್ರಿಯಗಳು ಅದು ಒಂದು
ಸುಮ್ಮನೆ ಸಿಂಗಲ್ ಡೋಸ್ಗಳಲ್ಲಿ ಅದೇ ಹೇಳದ್ನಲ್ವಾ, ಒಂದು ಒಂದು ಮೂರ್ನಾಲ್ಕು ದಿನ ಕೊಟ್ಟರೆ ಔಷಧಿಗಳು ವಾಸಿ ಆಗ್ಬಿಡವು.
ಔಷ
ಬಟ್ ಇವತ್ತಿನ ಕೇಸ್ ಏನಾಗಿದೆ ಅಂದರೆ ನಮ್ಮ ಆಹಾರ ಪದ್ಧತಿ ಕೆಟ್ಟೋಗಿದೆ, ಲೈಫ್ ಸ್ಟೈಲ್ ಕೆಟ್ಟೋಗಿದೆ, ಆಯಿಲ್ ಚೇಂಜ್ ಆಗಿದೆ, ಉಪ್ಪು ಚೇಂಜ್ ಆಗಿದೆ, ಆಮೇಲೆ ಸುಮಾರು ಏನೋ ರೋಡ್ ಸೈಡ್ ಪಿಜ್ಜಾ, ಬರ್ಗರು, ಅದು ಸೀಮೆ ಹಸು ಹಾಲು ಕುಡಿತಾ ಇದ್ದೀವಿ.
ಇದೆ, ಆಯಿಲು ಇದೆ ಎಲ್ಲ ಹಳ್ಳಿ. ಆಮೇಲೆ ನಾಟಿ ಹಸುಗಳು ಎಚ್ ಎಫ್ ಹೊಸ ಹಾಲು ಚೇಂಜ್ ಆಯ್ತು. ಹೌದು
ಸೊ ಈ ದೃಷ್ಟಿಯಿಂದ ಏನಾಗಿದೆ ಅಂದರೆ ಆಹಾರ ಪದ್ಧತಿ ಬದಲಾಗಿರೋದ್ರಿಂದ ಈಗ ಸ್ವಲ್ಪ ಔಷಧಿಗಳನ್ನ ಸ್ವಲ್ಪ ಜಾಸ್ತಿ ದಿನ ತಗೋಬೇಕು, ಮತ್ತು ಲೈಫ್ ಸ್ಟೈಲ್ ಸರಿ ಮಾಡ್ಕೋಬೇಕು ಸರ್ ಯಾವುದಕ್ಕೆ ಆಗಲಿ.
ಹೌದು.
ಅದು ಮಾಡ್ಕೊಳ್ಳೋದೇನೆ ಏನಾಗುತ್ತೆ ಅಂದರೆ ಬೇಗ ಗುಣ ಆಗೋದಿಲ್ಲ. ಸುಮಾರು ಜನ ನೋಡ್ತೀವಿ ನಾವೀಗ, ಯಾವ ಹಿಂದೆ ಎಲ್ಲ ಏನೂ ತೊಂದರೆಗಳಿರಲಿಲ್ಲ ಜನಗಳಿಗೆ, ಕಾಯಿಲೆಗಳಿರಲಿಲ್ಲ, ಎಲ್ಲೋ ಒಬ್ಬೊಬ್ರಿಗಾಗೋದು. ಈಗ ಲಕ್ವ ಆಗಿರ್ಬೋದು, ಅಥವಾ ಈಗ ಹಾರ್ಟ್ ಅಟ್ಯಾಕ್ ಅಂತೂ ನಿಮ್ಗೆ ಗೊತ್ತಿದೆಯಲ್ಲ, ಹಬ್ಬ.
ಇದು ಸರ್.